Hi friends, good morning. Bhogi ಮತ್ತು ಸೆಲೆಬ್ರೇಟ್ ಯಾವ ಭೋಗಿ ಮತ್ತು ಸಂಕ್ರಾಂತಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀವಿ ನೋಡಿ. ಇದು ಭೋಗಿ ದಿವಸ ವೇಸ್ಟು ಮನೇಲಿ ಏನೇನಿರುತ್ತೆ ಅದನ್ನೆಲ್ಲ ಹಾಕಿ ಈ ಥರ ಭೋಗಿ ಸೆಲೆಬ್ರೇಟ್ ಮಾಡಿದ್ವಿ. ಮತ್ತು ಕೋಲುಗಳು, ಬಟ್ಟೆ ಹಳೇದು, ಶೂ, ಚಪ್ಪಲಿ ಏನೇನಿರುತ್ತೆ ಎಲ್ಲದನ್ನು ಹಾಕಿ ಭೋಗಿ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ಲರಿಗೂ ಭೋಗಿ ಹಬ್ಬದ ಶುಭಾಶಯಗಳು, ಹಾಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಭೋಗಿ ದಿನ ಈ ಥರ ಹಳೇದನ್ನೆಲ್ಲ ಹಾಕಿ ಸುಟ್ಟಾಕಿ ಹೊಸ ಜೀವನ ಹೊಸದ್ರಿಂದ ಸ್ಟಾರ್ಟ್ ಮಾಡಬೇಕಂತೆ. ನನಗೂ ಯಾರು ಹೇಳಿದ್ರು, ಅದಕ್ಕೆ ನಾನು ಆ ಥರ ಮಾಡಿಕೊಂಡೆ. ಬೆಳಗ್ಗೆ ಎದ್ದು ಎಲ್ಲ ಹಾಕಿದ್ದಿದ್ದು. ಮತ್ತು ನೆಕ್ಸ್ಟ್ ಸಂಕ್ರಾಂತಿ ಹಬ್ಬದ ದಿನ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೋತಾ ಇದ್ದೀನಿ ನೋಡಿ. ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ರಂಗೋಲಿ ಹಾಕಿದ್ರೇ ಒಂಥರ ಕಳೆ ಚೆನ್ನಾಗಿರುತ್ತೆ. ಅದಕ್ಕೆ ಕಲರ್ ತುಂಬೋದು ಅದು ಎಲ್ಲ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ. ನೀವೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಶೇರ್ ಮಾಡಿ. ನಾನು ಈ ಥರ ಸಿಂಪಲ್ಲಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದೀನಿ ನೋಡಿ. ಕಲರೆಲ್ಲ ಹಾಕೋತಾ ಇದ್ದೀನಿ, ರಂಗೋಲಿ ಎಲ್ಲ ಹಾಕಿ ರಂಗೋಲಿ ಹಾಕಿ ಅದಕ್ಕೆ ಕಲರ್ ಹಾಕಿದ್ರೇ ಹಬ್ಬದ ಕಳೆ ವಾತಾವರಣ ಬಂದುಬಿಡುತ್ತೆ. ರಂಗೋಲಿ ಹಾಕ್ಕೊಂಡು ಮತ್ತು ಕಲರೆಲ್ಲ ಫಿಲ್ ಮಾಡಿಕೊಂಡು ಅದಕ್ಕೆ ಈ ಥರ ಹ್ಯಾಪಿ ಪೊಂಗಲ್ ಅಂತ ಬರೆದಿದ್ದೀನಿ ನೋಡಿ. ಹಾಗೆ ತುಳಸಿ ಕಟ್ಟೆ ಮುಂದೆ ಒಂದು ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ ರಂಗೋಲಿಯಲ್ಲಿ ಓಡಾಡ್ತಾ ಇರ್ತಾರಲ್ವ, ತುಳಿದಾಡ್ತಾರೆ ಅಂತ. ಹಾಗೆ ಹಸುಗಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಸಂಕ್ರಾಂತಿ ಹಬ್ಬ ಅಂದ್ರೆ ಹಸುಗಳೇ ಸ್ಪೆಷಲ್ ಅಲ್ವಾ. ಹಸುಗಳಿಗೆ ಪೂಜೆ ಮಾಡೋದು, ಅವಕ್ಕೆ ನೀಟಾಗಿ ತೊಳೆದು ಸೋಪೆಲ್ಲ ಹಚ್ಚಿ ತೊಳೆದು ಕ್ಲೀನಾಗಿ ನೀಟ್ ಮಾಡ್ಕೊತಾ ಇದ್ದಾರೆ. ಆಮೇಲೆ ಸಂಜೆ ಅದಕ್ಕೆ ಪೂಜೆ ಮಾಡ್ಕೊಳ್ಳೋದು. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಒಂಥರ ಇದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಸುಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದಾರೆ. ಕರುಗಳನ್ನೆಲ್ಲ ತೊಳೆದು ಇಲ್ಲಿ ಕಟ್ಟಾಕಿದ್ದಾರೆ ನೋಡಿ. ಹಾಗೆ ನಾನು ಒಳಗಡೆ ಎಲ್ಲ ಕೆಲಸ ಎಲ್ಲ ಮುಗಿಸಿ, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ, ಗೆಣಸು ಮತ್ತು ಕಡಲೆಕಾಯಿ ಅವರೆಕಾಯಿ ಬೇಯಿಸೋದು ಸಂಕ್ರಾಂತಿ ಸ್ಪೆಷಲ್ ಅಲ್ವಾ, ಮೇಯ್ನ್ ಅದೇನೆ. ಹಾಗೆ ಇಲ್ಲಿ ಎಲ್ಲದನ್ನು ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಹಾಗೆ ಪೊಂಗಲ್ಗೆ ಒಂದು ಕಡೆ ಬೇಯೋಕೆ ಇಟ್ಕೊಂಡಿದ್ದೀನಿ ನೋಡಿ. ಖಾರ ಆ್ಯಂಡ್ ಸ್ವೀಟ್ ಪೊಂಗಲ್ಲು, ಹಾಗೆ ಕಡಲೆಕಾಯಿ ಗೆಣಸು ಎಲ್ಲ ಬೇಯಿಸಿ ಒಂದು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಇದು ಸಂಕ್ರಾಂತಿ ಸ್ಪೆಷಲ್ ಇದೇನೆ. ಹಾಗೆ ಸಂಜೆ ಹಸುಗಳನ್ನೆಲ್ಲ ವಾಶ್ ಮಾಡಿದ್ವಲ್ಲ, ಒಳಗಡೆ ಕಟ್ಟಾಗಿ ಕೊಟ್ಟಿಗೆಗೆ ಹೂವಿಟ್ಟು, ಹೂವು ದೊಡ್ಡ ದೊಡ್ಡದಾಗಿ ಹಾಕಿದ್ರೆ ತಿನ್ಕೊತವೆ ಅಂತೇಳಿ ಒಂದೊಂದು ಚೂರಿಟ್ಟು ಸೆಲೆಬ್ರೇಷನ್ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ, ಚಿಂಟು ಪೂಜೆ ಮಾಡ್ತಾ ಇದ್ದಾನೆ. ಹಸುಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅವಕ್ಕೆ ಹೂವು ಒಂದೊಂದು ಚೂರಿಟ್ಟು ಪೂಜೆ ಮಾಡ್ತಾ ಇದ್ದಾನೆ.
ಹಾಗೆ ಇಲ್ಲಿ ನಾನು ಕರುಗಳಿಗೆ ಪೂಜೆ ಮಾಡೋಣ ಅಂತ ಹೋದರೆ ಅವು ಒಂದು ಕಡೆ ಇರೋದೇ ಇಲ್ಲ ಫ್ರೆಂಡ್ಸ್. ಅವಕ್ಕೆ ಮೊನ್ನೆ ಕೊಂಬು ಸುಡ್ಸಿದ್ವಲ್ಲ, ಅವಾಗಿಂದ ಭಯ ಪಟ್ಬಿಟ್ಟಿದ್ದಾವೆ, ಏನೋ ಮಾಡ್ತಾರೆ ಇವರು ಅಂತ. ಒಂದು ಕಡೆ ನಿಲ್ತಾನೆ ಇರಲಿಲ್ಲ, ಎಷ್ಟು ಹಿಡ್ಕೊಂಡ್ರು ಅರ್ಶಿನ ಕುಂಕುಮ ಹಚ್ಚೋದಕ್ಕೆ. ಚಿಕ್ಕ ಮರಿಗಳಲ್ವ, ಭಯ ಬೀಳುತ್ತೆ. ಅದಕ್ಕೆ ಹಾಗೆ ಅಚ್ಚು ಒಂದು ಕೈಯಲ್ಲಿ ಇಟ್ಕೊತಾ ಇದ್ದೆ, ನಾನೊಂದು ಕೈಯಲ್ಲಿ ಇಟ್ಕೊಂಡು ಹಾಗೆ ಪೂಜೆ ಮಾಡ್ಕೊಂಡ್ವಿ. ಅದು ಸರಿಯಾಗಿ ವೀಡಿಯೋ ಮಾಡ್ಕೊಳಕ್ಕೆ ಬರಲಿಲ್ಲ ನೋಡಿ, ಅದು ಇರೋದೇ ಇಲ್ಲ ಅನ್ನುತ್ತೆ ಒಂದು ಕಡೆ, ಎಲ್ಲಂದರೆ ಅಲ್ಲಿ ಹೊರ್ಟೋಗ್ತಾ ಇದೆ. ಅವಕ್ಕೆ ಮೊನ್ನೆ ಕೊಂಬು ಸುಡಿಸಿದಾಗ ಭಯ ಬಂದುಬಿಟ್ಟಿದೆ, ಏನೋ ಮಾಡ್ತಾರೆ ಇವರು ಅಂತ. ಒಂದು ಕಡೆ ನಿಲ್ತಾನೆ ಇಲ್ಲ. ಸರಿ ಅಂತ ಹಾಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ಪೂಜೆ ಮಾಡ್ಕೊಂಡ್ವಿ. ಒಂದು ಕೈಯಲ್ಲಿ ಅವ್ನು ಹಿಡ್ಕೊತಾ ಇದ್ದಾನೆ, ಆದರೂ ಅದು ಇಡ್ತಾ ಇಲ್ಲ. ಈ ಕಡೆ ಅಂತಂದರೆ ಆ ಕಡೆಗೆ ಓಡೋಗ್ತಾ ಇದ್ದಾವೆ ನೋಡಿ. ಇದಕ್ಕಾಯಿತು. ಈಗ ಇದು ದೊಡ್ಡದಲ್ವ ಕರು, ಇದೊಂದು ಸ್ವಲ್ಪ ಚೆನ್ನಾಗಿರುತ್ತೆ. ಇದೇನು ಅಷ್ಟು ಗಲಾಟೆ ಮಾಡಲಿಲ್ಲ. ಅದಕ್ಕೆ ಹಚ್ಕೊಂಡು ಎಲ್ಲದನ್ನು ಪೂಜೆ ಮಾಡ್ಕೊತಾ ಇದ್ದೀವಿ ನೋಡಿ. ನೋಡ್ತಾ ಇದ್ದೆ ಅದು ಹಂಗೆ. ಸಂಜೆ ಪೂಜೆ ಮಾಡಿದ್ದು, ಯಾವಾಗಲೂ ಅಷ್ಟೇ ಸಂಜೆನೇ ಪೂಜೆ ಮಾಡೋದು ನಾವು. ಒಂದು ಕಡೆ ಇರೋದೆಲ್ಲ ಫ್ರೆಂಡ್ಸ್, ಇವು ಏನೋ ಮಾಡಿಬಿಡ್ತವೆ ಅಂತ ಭಯ ಪಟ್ಕೊತವೆ ನೋಡಿ ನಮ್ಮ ರಾಕಿ. ಹಾಗೆ ಹಬ್ಬ ಎಲ್ಲ ಆದಮೇಲೆ ಊರಾಚೆ ಈ ಥರ ಬೆಂಕಿ ಹಾಕಿ ಅಲ್ಲಿ ಏನೋ ಈ ಥರ ಕಂಬಿಗೆಲ್ಲ ಸುತ್ತಕೊಂಡು ತಿರುಗಿಸ್ತಾರೆ ಬಂದು ಹುಡುಗರೆಲ್ಲ. ಅದೊಂದು ವೀಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ಹಳ್ಳಿ ಕಡೆ ಪದ್ಧತಿ ಇದು. ಊರಾಚೆ ದೇವಸ್ಥಾನ ಇದೆ, ಅಲ್ಲೊಂದು ಬೆಂಕಿ ಹಾಕ್ಬಿಟ್ಟು ಅಲ್ಲಿ ಈ ಥರ ಎಲ್ಲ ತಿರುಗಿಸ್ತಾ ಇರ್ತಾರೆ. ಅದೊಂದು ವೀಡಿಯೋ ಮಾಡಿಕೊಂಡೆ, ಸರಿಯಾಗಿ ಕಾಣಿಸ್ಲಿಲ್ಲ ಅದು. ಕಂಬಿಗೆ ಬಟ್ಟೆ ಸುತ್ತಕೊಂಡು ಅದನ್ನೆಲ್ಲ ಊರೆಲ್ಲ ತಿರುಗಿಸ್ತಾ ಇರ್ತಾರೆ. ನಾನೇನು ಹತ್ತಿರ ಹೋಗಲಿಲ್ಲ, ದೂರದಿಂದ ಇದು ವೀಡಿಯೋ ತಗೊಂಡಿದ್ದು. ಈ ಥರ ಇತ್ತು. Thank you.